ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಈ ಡಿಸೆಂಬರಲ್ಲಿ margashira ಮಾಸದಲ್ಲಿ ಬರುವಂತಹ mokshada ekadashi, ಈ ಒಂದು ಏಕಾದಶಿ ಯಾವಾಗ ಇದೆ ಮತ್ತು ಏಕಾದಶಿಯ ಪಾರಣೆ ಸಮಯ ಅದೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಮತ್ತು ಏಕಾದಶಿ ಒಂದು ಸಣ್ಣ ಕತೆ ಐತಿ ಅದು ಮತ್ತು ಮಹತ್ವ, ಆಮೇಲೆ ಈ ಒಂದು ಏಕಾದಶಿಯ ಶುಭ ಮುಹೂರ್ತ ಯಾವಾಗ ಅನ್ನೋದನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿರಿ, ಅಂದ್ರೆ ವಿಷಯ ಗೊತ್ತಾಗುತ್ತೆ. ನೋಡಿರಿ, ಈ ಏಕಾದಶಿ mokshada ekadashi ಅಂತ ಕರೀತಾರೆ. ಇದು ಈ ಒಂದು ಡಿಸೆಂಬರಲ್ಲಿ margashira ಮಾಸದಲ್ಲಿ ಬರುವಂಥದ್ದು ಯಾವಾಗ ಇದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಆಮೇಲೆ ಈ mokshada ekadashi ಒಂದು ಕತೆ ನೋಡ್ರಿ. ಮತ್ತು ಹಿಂದೆ ಏನಪ್ಪ ಅಂದ್ರೆ ಗೋಕುಲ ಅಂತ ಒಂದು ರಾಜ್ಯ ಇತ್ತು. ಅಲ್ಲಿ ವೈಕಾಸನ ಅಂತ ಒಬ್ಬ ಜನಪ್ರಿಯ ಧಾರ್ಮಿಕ ಒಬ್ಬ ರಾಜ ಇರ್ತಾನೆ. ಏನಂತಂದರೆ ಎಲ್ಲ ವೇದಗಳ ಒಂದು ಬುದ್ಧಿವಂತರು ಏನಂತಂದ್ರೆ ಅವನ ಒಂದು ರಾಜ್ಯದೊಳಗೆ ವಾಸವನ್ನು ಮಾಡ್ತಿರ್ತಾರೆ. ಒಮ್ಮೆ ರಾಜ ಏನು ಮಾಡ್ತಾನಂದ್ರೆ ತನ್ನ ತಂದೆ ಸಾಕಷ್ಟು ನರಕದೊಳಗೆ ಬಳಲ್ತಾ ಇದ್ದಾನೆ. ಅವನನ್ನು ನರಕದಿಂದ ಹೆಂಗೆ ಹೊರಗೆ ತರಬೇಕು ಮತ್ತು ಹೊರಗೆ ತರುವಂಥ ಪ್ರಾರ್ಥಿಸುವಂಥ ಅವನಿಗೆ ಕನಸು ಕಾಣ್ತಾನೆ. ಪ್ರಾರ್ಥಿಸುತ್ತಿರುವಂತೆ ತಾನು ಪ್ರಾರ್ಥನೆ ಮಾಡೋ ಥರ ಕನಸು ಕಾಣ್ತಾನೆ. ಆ ನಂತರ ಕನಸಿನಿಂದ ಹೊರಬಂದ ನಂತರ ರಾಜ ಏನಂತಂದ್ರೆ ಭಾಳ ಅಂದ್ರೆ ಭಾಳ ತೊಂದರೆಯನ್ನು ಎದುರಿಸ್ಬೇಕಾಗತ್ತೆ. ಆವಾಗ ಅದಕ್ಕೇನು ಕಾರಣ ಅಂತ ತಿಳ್ಕೊಬೇಕಂತಂದು ಮತ್ತು ಅದನ್ನು ತಿಳ್ಕೊಂಡು ಪರಿಹಾರ ಮಾಡಬೇಕು ಅಂತಂದು ಏನು ಮಾಡ್ತಾನಂದ್ರೆ ಎಲ್ಲ ವಿದ್ವಾಂಸರನ್ನ ಕರೆದು ತನ್ನ ಕನಸು ಏನು ಬಂದಿರ್ತೈತೆ ನೋಡಿರಿ, ಆ ಕನಸಿನ ಬಗ್ಗೆ ಹೇಳ್ತಾನೆ. ಆವಾಗ ಯಾರೂ ಏನು ಹೇಳೋಕ್ಕೂ ಸಾಧ್ಯ ಆಗೋದೇ ಇಲ್ಲ. ಯಾಕಂದ್ರೆ ಅದು ನರಕ ಮತ್ತು ಸ್ವರ್ಗ ಅನ್ನೋದು ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯನ ಅಂತಲೇ ಹೇಳ್ಬೋದು. ಹೀಗಾಗಿ ನೋಡಿರಿ, ಭೂತ ಭವಿಷ್ಯ ವರ್ತಮಾನ ಎಲ್ಲಿ ನೋಡಿದ್ರೂ ಗೊತ್ತಾಗಲ್ಲ. ಆನಂತರ ಏನು ಮಾಡ್ತಾನೆ ಅಂದ್ರೆ ಪರ್ವತ ಮುನಿ ಆಶ್ರಮಕ್ಕೆ ಹೋಗ್ತಾನೆ. ಅಂದರೆ ಇದನ್ನೆಲ್ಲ ಗೊತ್ತಿರುವಂಥ ಮುನಿಗಳ ಕೆಲವೊಬ್ರು ಇರ್ತಾರೆ, ಅಂಥವ್ರು ದೊಳಗಂದ್ರೆ ಮುನಿಗಳ ಆಶ್ರಮಕ್ಕೆ ಹೋಗುವಂತೆ ಈ ರಾಜಗೆ ಅವ್ರು ಏನು ಮಾಡ್ತಾರೆ ಅಂದರೆ ಸಲಹೆಯನ್ನು ಕೊಡ್ತಾರೆ. ಸಲಹೆ ಕೊಟ್ಟ ಮೇಲೆ ಈ ಏನು ಮಾಡ್ತಾನಂದ್ರೆ ವಿದ್ವಾಂಸರ ಒಂದು ಸಲಹೆಯಂತೆ ಪರ್ವತ ಮುನಿ ಆಶ್ರಮಕ್ಕೆ ಹೋಗ್ತಾನೆ. ಅವರಿಗೆ ಒಂದು ನಮಸ್ಕಾರ ಮಾಡಿ ಆ ನಂತರ ತಾನು ಬಂದಿರುವಂಥ ಕಾರಣವನ್ನು ಅವ್ರಿಗೆ ಹೇಳ್ತಾನೆ. ಆವಾಗ ಏನು ಮಾಡ್ತಾರೆ ಪರ್ವತ ಮುನಿಗಳು ಏನಂತಂದ್ರೆ ತಮ್ಮ ಒಂದು ಧ್ಯಾನದ ಮುಖಾಂತರ ಏನು ಮಾಡ್ತಾರಂದ್ರೆ ಈ ರಾಜನ ತಂದೆಯ ಪಾಪಕರ್ಮಗಳು ಏನೇನು ಅದಾವು ಅಂತಂದು ಹೇಳಿ ತಿಳ್ಕೊತಾರೆ. ಅಂದ್ರೆ ಅವ್ನು ಬದುಕಿದ್ದಾಗ ಏನೇನು ಪಾಪಕರ್ಮಗಳನ್ನು ಮಾಡಿದ್ದ ಅನ್ನೋದನ್ನು ತಿಳ್ಕೊತಾರೆ. ಮತ್ತು ಈ mokshada ekadashi ಇರುತ್ತೆ ನೋಡ್ರಿ, ಈ ಒಂದು mokshada ekadashi ಉಪವಾಸವನ್ನು ಮಾಡಲು ಏನು ಮಾಡ್ತಾರೆ ಈ ರಾಜನಿಗೆ ಹೇಳ್ತಾರೆ. ಈ ಉಪವಾಸ ಎಲ್ಲ ತಿಂಗಳೊಳಗನ ಅಂದ್ರೆ ಅದು ಎಸ್ಪೆಷಲಿ margashira ಮಾಸದೊಳಗೆ ಬರುತ್ತಲ್ಲ, ಇದು ಶ್ರೇಷ್ಠ. ಮತ್ತು ಅವಾಗ ಏನು ಮಾಡ್ತಾನೆ ರಾಜ ಏನು ಮಾಡ್ತಾನಂದ್ರೆ ತನ್ನ ಒಂದು ಕುಟುಂಬ ಜೊತೆಗೆ ಈ ಒಂದು mokshada ekadashi ಉಪವಾಸವನ್ನು ಆಚರಣೆಯನ್ನು ಮಾಡ್ತಾನೆ. ಅದರಿಂದ ಏನು ಮಾಡ್ತಾನಂದ್ರೆ ಅವ್ನು ಪುಣ್ಯ ಪಡ್ಕೊತಾನೆ. ಅದು ಅವನ ತಂದೆಗೆ ಹಸ್ತಾಂತರಿಸಿ ಅದು ಏನಾಗುತ್ತಂದ್ರೆ ನರಕದಿಂದ ಅವರ ತಂದೆಯನ್ನು ಮುಕ್ತಿಯನ್ನು ಗೊಳಿಸುತ್ತೆ. ಹಾಗಾಗಿ ಇದು mokshada ekadashi ಅಂತನ ಐತಿ. ಮತ್ತು ಇನ್ನೂ ಬೇರೆ ಬೇರೆ ಕೆಲವೊಂದು ಕತೆಗಳನ್ನು ಕೂಡ ಅದಾವು. ಮತ್ತು ಏನಂದ್ರೆ ಈ ಅವರ ತಂದೆ ಏನಂತಂದ್ರೆ ಇದರಿಂದ ಸಂತೋಷ ಪಡ್ತಾನೆ ಮತ್ತು ರಾಜನಿಗೆ ಆಶೀರ್ವಾದವನ್ನು ಕೂಡ ನೀಡ್ತಾನೆ. ಮತ್ತು ಏಕಾದಶಿ ಏನಪ್ಪ ಅಂತಂದ್ರೆ ಮನುಕುಲ ಈ ಒಂದು ಏಕಾದಶಿ ದಿವಸ ಉಪವಾಸವನ್ನು ಆಚರಿಸ್ಬೇಕು ಅಂತಂದು ಹೇಳ್ತಾರೆ ನೋಡ್ರಿ. ಈ ಒಂದು ಉಪವಾಸಕ್ಕೆ ಏನಂದ್ರೆ ಎಲ್ಲ ಕಡೆನೂ ಅವ್ರು ಏನು ಮಾಡ್ತಾರಂದ್ರೆ ಮಾಡಿರಿ ಅಂತಂದು ಇದರ ಒಂದು ಪ್ರಾಮುಖ್ಯತೆಯನ್ನು ಹೇಳ್ತಾರೆ ಆವಾಗಿನ ಇದ್ರೊಳಗೆ. ಅವತ್ತಿಂದಾನು ಬಂದಿರುವಂಥದ್ದು ನೋಡ್ರಿ ಇದು mokshada ekadashi. ಈ ಒಂದು mokshada ekadashi yavaga, ಈ ಒಂದು ಏಕಾದಶಿಯನ್ನು ವಿಷ್ಣುವಿಗಿನ ಅರ್ಪಣೆ ಮಾಡಲಾಗುತ್ತೆ. ವಿಷ್ಣುವಿನ ಜೊತೆ ಲಕ್ಷ್ಮೀ ದೇವಿಯನ್ನು ಸಹ ಪೂಜೆ ಮಾಡುವಂಥ ಸಂಪ್ರದಾಯ ನೋಡ್ರಿ. ಈ ಒಂದು ಬ್ರಹ್ಮಾಂಡದ ಪುರಾಣಗಳ ನಂಬಿಕೆ ಪ್ರಕಾರ ಇದು ಏನಂದ್ರೆ ಉಪವಾಸ ಮಾಡೋದ್ರಿಂದ, ಈ ಮೋಕ್ಷದ ಉಪವಾಸ ಮಾಡೋದ್ರಿಂದ ಏಕಾದಶಿ ದಿನ ಮನೆಯೊಳಗೆ ಸಂತೋಷ ಮತ್ತು ಸಮೃದ್ಧಿ ಶಾಂತಿ ಸಿಗುತ್ತೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ಈ ಒಂದು ಉಪವಾಸದಿಂದ ನಮ್ಮ ಪೂರ್ವಜರೆಲ್ಲ ಮೋಕ್ಷವನ್ನು ಪಡಿತಾರ ಅನ್ನುವಂಥ ಒಂದು ನಂಬಿಕೆಯೂ ಕೂಡ ಐತೆ ನೋಡ್ರಿ. ಮದುವೆ ಆದವರು ಮಕ್ಕಳನ್ನು ಪಡೆಯುವಂಥ ಒಂದು ಆಶೀರ್ವಾದ ಕೂಡ ಈ ಒಂದು ಏಕಾದಶಿಯಿಂದ ಪಡಿತಾರ ಅಂತಂದು ಹೇಳಲಾಗುತ್ತೆ. ಈ ಒಂದು ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ವ್ಯಕ್ತಿಯ ಎಲ್ಲ ಪಾಪಕರ್ಮಗಳು ನಾಶ ಆಗುತ್ತಾ ಅಂತಂದು ಹೇಳಲಾಗತ್ತೆ ನೋಡ್ರಿ. ಈ ಒಂದು ಏಕಾದಶಿ ಟೈಮ್ ಯಾವಾಗಪ್ಪ ಅಂತಂದ್ರೆ 2024ರ ಡಿಸೆಂಬರ್ 11ನೇ ತಾರೀಕು ಬುಧವಾರ ನೋಡ್ರಿ ಈ ಒಂದು mokshada ekadashi ಆಚರಣೆ ಇರ್ತೈತಿ. ಇದರ ಶುಭ ಮುಹೂರ್ತ ಮತ್ತು ಏಕಾದಶಿ ಟೈಮಿಂಗ್ ಹೇಳೋದಾತಂದ್ರೆ ಬೆಳಗ್ಗೆ ಡಿಸೆಂಬರ್ 11ನೇ ತಾರೀಕು ಇರ್ತೈತಿ. ಡಿಸೆಂಬರ್ 11ನೇ ತಾರೀಕು ಮಧ್ಯಾಹ್ನ 1:09 ಇದು ಕೊನೆಗೊಳ್ಳುತ್ತೆ. ಯಾಕಂದ್ರೆ ಹಿಂದಿನ ದಿವಸನ, ಹಿಂದಿನ ದಿನನ ಪ್ರಾರಂಭ ಆಗೋದ್ರಿಂದ ಇದು ಏನಾಗುತ್ತಂದ್ರೆ 11ನೇ ತಾರೀಕು ಮಧ್ಯಾಹ್ನನ ಕೊನೆಗೊಳ್ಳುತ್ತೆ. ಮಧ್ಯಾಹ್ನ ಕೊನೆಗೊಂಡ್ರು ಕೂಡ ಯಾಕಂದ್ರೆ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆಗೆ ತೆಗೆದುಕೊಂಡ್ರೆ ಅವತ್ತಿನ ದಿವಸ 11ನೇ ತಾರೀಕನ್ನ ನಾವು ಆಚರಣೆಯನ್ನು ಮಾಡಬೇಕಾಗುತ್ತೆ. ಈ ಥರ ನೋಡಿರಿ. ಮತ್ತು ವ್ರತದ ಒಂದು ಪಾರಣೆ ಸಮಯ ಯಾವಾಗ ಅಂದ್ರೆ ಡಿಸೆಂಬರ್ 12ನೇ ತಾರೀಕು ಬೆಳಗ್ಗೆ 7:05ರಿಂದ ಬೆಳಗ್ಗೆ 9:09 ಸಮಯದಲ್ಲಿ ನೀವು ಉಪವಾಸವನ್ನು ಮುಕ್ತಾಯಗೊಳಿಸ್ಬೋದು. ದ್ವಾದಶಿ ದಿವಸ ಮುಕ್ತಾಯ. ರಾತ್ರಿ 10:26 ತನಕ ದ್ವಾದಶಿ ಇರ್ತೈತಿ. ಪೂಜೆಯನ್ನು ನೋಡಿರಿ, ಬೆಳಗ್ಗೆನ ಎಲ್ಲ ನಿತ್ಯಕರ್ಮಗಳನ್ನು ಮುಗಿಸ್ಕೊಂಡು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಆ ನಂತರ ಮತ್ತು ದೀಪವನ್ನು ಬೆಳಗಿಸಿ ಗಂಗಾ ನೀರಿನಿಂದ ಅಭಿಷೇಕವನ್ನು ಮಾಡಿ ವಿಷ್ಣುವಿಗೆ ಹೂವು ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸುವಂಥದ್ದು. ಆ ನಂತರ ಉಪವಾಸ ಮಾಡಿ ದೇವರಿಗೆ ಆರತಿಯನ್ನು ಮಾಡುವಂಥದ್ದು. ಮತ್ತು ಈ ದಿವಸ ಏನಂತಂದ್ರೆ ಪ್ರತಿ ಸರಿ ಹೇಳೋ ಥರನ ಬೇಯಿಸಿದ ಆಹಾರ ಏನೂ ತಿನ್ನೋಷ್ಟಿಲ್ಲ. ತಿಂದ್ರೂ ಅದು ಬರೀ ಏನಂತಂದ್ರೆ ಸಾಬುದಾನಿ ಈ ಥರ ತಿನ್ಬೋದು ನೋಡಿರಿ. ಇಲ್ಲಾಂದ್ರೆ ಶೇಂಗಾ ಉಂಡೆ ಮತ್ತು ರಾಜಗಿರಿ ಉಂಡೆ ಅಂತ ಕರೀತಾರೆ, ಅದನ್ನು ತಿನ್ಬೋದು. ಈ ಏಕಾದಶಿ ದಿವಸ ಹಣ್ಣು, ಹಾಲು ಇಷ್ಟನ್ನು ತೊಗೋಬೋದು. ಅದರ ಹೊರತಾಗಿ ಊಟವನ್ನೇನು ಮಾಡೋಷ್ಟಿರಲ್ಲ ಏಕಾದಶಿ ಮಾಡೋರು.
ಆಮೇಲೆ ತುಳಸಿ ಏನಪ್ಪ ಅಂದ್ರೆ ಭಾಳ ಮಹತ್ವ ಇರ್ತೈತಿ ಈ ದಿವಸ. ತುಳಸಿ ಇಲ್ದೇ ವಿಷ್ಣುವಿನ ಪೂಜೆಯನ್ನು ಮಾಡೋಕ್ಕಾಗೋದಿಲ್ಲ. ತುಳಸಿಯನ್ನು ಒಂದು ಅರ್ಪಿಸಿ ವಿಷ್ಣುವಿನ ಒಂದು ಪೂಜೆಗೆ ತುಳಸಿಯನ್ನು ಬಳಸಬೇಕು. ಇದು ಒಂದು ಈಗ ಏಕಾದಶಿ ನೋಡ್ರಿ, ಇದು ಮಾಹಿತಿ. ಬೆಳಗ್ಗೆ 3:42 ನಿಮಿಷದಿಂದನೇ ಏಕಾದಶಿ ಪ್ರಾರಂಭಗೊಳ್ಳುತ್ತೆ. ಮಧ್ಯಾಹ್ನ 1 ಗಂಟೆಗೆ ಇದು ಮುಕ್ತಾಯ ಆಗುತ್ತೆ ನೋಡಿರಿ. ಈ ಒಂದು ಟೈಮಲ್ಲಿನ ನೀವು ಮಾಡ್ಕೋಬೋದು ನೋಡಿರಿ ಫ್ರೆಂಡ್ಸ್. ಈ ಒಂದು ಏಕಾದಶಿ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ, ಮತ್ತು ಏಕಾದಶಿ ದಿನ ಏನು ಮಾಡಬಾರ್ದು ಏನಿಲ್ಲ ಅನ್ನೋದನ್ನು ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ಏಕಾದಶಿಯ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಾನು ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಹೊಸ ಒಂದು ಮಾಹಿತಿಯೊಂದಿಗೆ ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಬೆಳಗ್ಗೆ ಪಂಚಾಂಗ ವಿಡಿಯೋ ಕೂಡ ಬರ್ತಾ ಇದೆ ನೋಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.